ಕೆ.ಹೆಚ್.ಬಿ. ಭೂಸ್ವಾಧೀನಕ್ಕೆ ಒಳಪಟ್ಟ ಬಗರ್ ಹುಕಂ ಸಾಗುವಳಿದಾರರಿಗೆ ಪರಿಹಾರಕ್ಕೆ ಒತ್ತಾಯಿಸಿ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಗ್ರಾಮಗಳಿಗೆ ನಾಗರಿಕ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಬಗರ್ ಹುಕಂ ಸಾಗುವಳಿ ರೈತರ ಹೋರಾಟ ಸಮಿತಿ ಹಾಗೂ ಕೆ.ಹೆಚ್.ಬಿ. ಭೂಸ್ವಾಧೀನ ಹೋರಾಟ ಸಮಿತಿ ಸಹಯೋಗದಲ್ಲಿ ಇಂದು ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನಾಕಾರರು ಹಾಗೂ ರೈತರು ರಾಜ್ಯ ಸರ್ಕಾರ ಕೂಡಲೇ ರೈತರಿಗೆ ಪರಿಹಾರ ನೀಡುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಬಗರ್ ಹುಕಂ ಸಾಗುವಳಿ ರೈತರ ಹೋರಾಟ ಸಮಿತಿ ಅಧ್ಯಕ್ಷರಾದ ಶಿವರಾಮರೆಡ್ಡಿ, ಪದಾಧಿಕಾರಿಗಳಾದ ನಾರಾಯಣಪ್ಪ, ಗೋಪಾಲಪ್ಪ, ರವಿ, ಜಗದೀಶ್, ವೆಂಕಟೇಶ್, ಸೋಮಶೇಖರ್, ಶ್ರೀನಿವಾಸ್, ವೆಂಕಟರಮಣಪ್ಪ, ಕೃಷ್ಣಮೂರ್ತಿ, ಕಾಳಪ್ಪ, ತ್ಯಾಗರಾಜ್, ಗೋಪಾಲ್, ಮುನಿರೆಡ್ಡಿ, ಚೂಡಪ್ಪ, ಶಿವರಾಜ್, ಭಾಗ್ಯಮ್ಮ, ಜಯಮ್ಮ, ಶಿವಪ್ಪ ಮತ್ತು ರೈತರು ಭಾಗವಹಿಸಿದರು.
ಹುಕುಂ ಸಾಗುವಳಿ ಹೋರಾಟಕ್ಕೆ. ನಮ್ಮ ಹಕ್ಕು ನಮಗಾಗಿ, ನಮ್ಮ ಹಕ್ಕು. ಯಾವ ಮೀಡಿಯಾ ನಿಮ್ದು?
ಭೂಸ್ವಾಧೀನ ಮಾಡುವ ರೈತರಿಗೆ ಪರಿಹಾರ ನೀಡಲೇಬೇಕು. ಕೆ.ಹೆಚ್.ಬಿ ಅವರು ಭೂಸ್ವಾಧೀನ ಮಾಡಿರುವ ಭೂಮಿಗೆ ಪರಿಹಾರ ಸಿಗಲೇಬೇಕು. ಕೆ.ಹೆಚ್.ಬಿ ಭೂಸ್ವಾಧೀನ, ಬಲವಂತ ಭೂಸ್ವಾಧೀನಕ್ಕೆ ಧಿಕ್ಕಾರ. ಕೆ.ಹೆಚ್.ಬಿ ಅವರು ಭೂಸ್ವಾಧೀನ ಬೇಕು. ಇಂಡ್ಲವಾಡಿ ಸೂರ್ಯನಗರದ ನಾಲ್ಕನೇ ಹಂತದಲ್ಲಿ ಭೂಸ್ವಾಧೀನ ಮಾಡಿರುವ ರೈತರಿಗೆ ಪರಿಹಾರ ಸಿಗುವ ತನಕ ಹೋರಾಟ. ಸೂರ್ಯನಗರ ನಾಲ್ಕನೇ ಹಂತದಲ್ಲಿ ಭೂಸ್ವಾಧೀನ ಆಗಿರುವ ರೈತರಿಗೆ ಪರಿಹಾರ ಕೊಡುವ ತನಕ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ನೋಡಿ, ಮೆರವಣಿಗೆ ಇದೆ. ಈ ಗ್ರಾಮದಲ್ಲಿ ಮೆರವಣಿಗೆ ಮುಖಾಂತರ ನಾವಿಲ್ಲಿ ಮೆಮೊರಾಂಡಮ್ ಕೊಡೋಣ ಅಂತೇಳಿ ನಾನು ತಿಳಿಸ್ತಾ.
ಹಿಂದೆಲ್ಲ ಮುಂದೆ ಕರ್ಸ್ಕೊಳ್ಳಿ.
ಇಲ್ಲ, ಬರ್ತಾರೆ ಸರ್, ಹಾಗೆ ಮೆರವಣಿಗೆ. ನಮ್ಮ ಭೂಮಿ ನಮ್ಮ ಹಕ್ಕು. ಬೇಕೇ ಬೇಕು, ಬೇಕೇ ಬೇಕು. ಬಗರ್ಹುಕುಂ ಸಾಗುವಳಿಯಲ್ಲಿ 1000 ಎಕರೆ ಭೂಮಿಗೆ ಅತ್ತೆ ಹಾಕಿರೋ ರೈತರಿಗೆ ನ್ಯಾಯ ಸಿಗುವ ತನಕ ಹೋರಾಟ. 1000 ಎಕರೆ ಭೂಮಿಗೆ ಪರಿಹಾರ ಕೊಡುವ ತನಕ ಹೋರಾಟ. ರೈತರ ಭೂಮಿಗೆ ಪರಿಹಾರ ಕೊಡುವ
ವಿನಂತಿ. ಭೂಮಿ ಉಳುಮೆ ಮಾಡುತ್ತಿರುವ ರೈತರು ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಲು ದಯವಿಟ್ಟು ಇಂದು ಪಂಚಾಯಿತಿ ಮುಂದೆ ತಮ್ಮ ಹಕ್ಕುಗಳನ್ನು ನಮ್ಮ ರೈತ ಹೋರಾಟ ಸಮಿತಿಗೆ ತಿಳಿಸಬೇಕಾಗಿ ಮತ್ತು ವಿನಂತಿ.
ಕೆ.ಹೆಚ್.ಬಿ ಅಕ್ರಮವಾಗಿ ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ಸುಮಾರು 80-90 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬಂದಿರುತ್ತಾರೆ. ಯಾವುದೇ ಪರಿಹಾರ ನೀಡದೆ ರೈತರ ಭೂಮಿಗಳನ್ನು ಕಸಿದುಕೊಂಡು ಒಕ್ಕಲೆಬ್ಬಿಸುತ್ತಿದ್ದಾರೆ. ನಾವು ಯಾವುದೇ ಹಕ್ಕುಗಳನ್ನು ಪಡೆದುಕೊಳ್ಳಬೇಕಾದರೆ ಹೋರಾಟದಿಂದ ಮಾತ್ರ ಸಾಧ್ಯ. ಎಲ್ಲ ರೈತ ಬಂಧುಗಳು ಸೇರಿ ಹೋರಾಟ ಮಾಡಬೇಕಾಗಿ.
ಭೂಮಿಗೆ ಪರಿಹಾರ ಸಿಗಲೇಬೇಕು. ಪರಿಹಾರ ಸಿಗುವ ತನಕ ಹೋರಾಟ, ಪರಿಹಾರ ಸಿಗುವ ತನಕ ಹೋರಾಟ. ಬಲವಂತ ಭೂ ಸ್ವಾಧೀನ ಮಾಡಿದ ಕೆ.ಎಚ್.ಬಿ. ಅಧಿಕಾರಿಗಳಿಗೆ ಧಿಕ್ಕಾರ. 700 ಎಕರೆ ರೈತರಿಗೆ ಪರಿಹಾರ ನೀಡದೆ ರೈತರನ್ನು ಒಕ್ಕಲೆಬ್ಬಿಸಿದ ಸರ್ಕಾರಕ್ಕೆ, 700 ಎಕರೆ ಭೂಮಿಗೆ ಪರಿಹಾರ ನೀಡದೆ ಒಕ್ಕಲೆಬ್ಬಿಸಿರುವ ಸರ್ಕಾರಕ್ಕೆ ಬೇಕೇ ಬೇಕು.
ಭೂ ಸ್ವಾಧೀನ ಹೋರಾಟ ಸಮಿತಿಗೆ ಜಯವಾಗಲಿ. ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ.
ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಸೂರ್ಯನಗರದ 4ನೇ ಹಂತದಲ್ಲಿ ಇವತ್ತು ಸುಮಾರು 1000 ಎಕರೆ ಗೋಮಾಳ ಇತ್ತು. ಅದರಲ್ಲಿ 700 ಎಕರೆಗೆ ರೈತರು 50, 53ರ ಅಡಿ ಫಾರಂ ಮಾಡಿ ಅರ್ಜಿ ಹಾಕಿದ್ದಾರೆ. ಆ ಅರ್ಜಿ ರೈತರು ಎಲ್ಲರಿಗೂ ಸಹ ಇವತ್ತು ಸರ್ಕಾರ ಪರಿಹಾರ ನೀಡಬೇಕು. ಏನು ವಸತಿ ಮಂತ್ರಿಗಳಿದ್ದಾರೆ, ನಮ್ಮನ್ನು ಮಾತುಕತೆ ಕರಿಬೇಕು. ಮತ್ತು ಈ ವ್ಯಾಪ್ತಿಯ ಪಂಚಾಯಿತಿಯಲ್ಲಿ ಇಲ್ಲೇ ಒಂದು ಗ್ರಾಮ ಸಭೆ ನಡೆದು, ಈ ಗ್ರಾಮ ಸಭೆಗೆ ನಮ್ಮ ಶಾಸಕರಾದಂಥ ಶಾಸಕರು ಶಿವಣ್ಣವರು ಮತ್ತು ಎಲ್ಲ ರೈತ ಬಂದು ಎಲ್ಲರೂ ಶಾಸಕರು ಮಂತ್ರಿಗಳು ಎಲ್ಲ ಬಂದು ಇಲ್ಲಿ ನಮಗೆ ಏನು ಈ ಪರಿಹಾರಕ್ಕೆ ಒಂದು ಮಾತುಕತೆ ನಡೆಸಬೇಕು. ಈ ಪರಿಹಾರ ಏನಾದರೂ ನಾವು ಕೊಡಲ್ಲ ಅಂತ ಏನಾದರೂ ಹೇಳಿದರೆ ಈ ಹೋರಾಟನ ನಾವು ಕೆ.ಎಚ್.ಬಿ ಕರ್ನಾಟಕ ಗೃಹ ಮಂಡಳಿ ರಾಜ್ಯದ ಮಟ್ಟಕ್ಕೆ ತಗೊಂಡೋಗ್ತೀವಿ, ದೊಡ್ಡ ಹೋರಾಟ ನಡೆಸ್ತೀವಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀನಿ. ಮತ್ತು ನಾನು ಜಮೀರ್ ಅಹಮದ್ ಅವ್ರಿಗೆ ಹೇಳ್ತೀನಿ, ಇದರಲ್ಲಿ ಅವ್ಯವಹಾರಗಳು ನಡೆದಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಸುಮಾರು ಇಲ್ಲಿ 3000 ಎಕರೆ ಭೂಸ್ವಾಧೀನ ಆಗಿದೆ. ಈ ಭೂಸ್ವಾಧೀನದಲ್ಲಿ 1000 ಎಕರೆ ಭೂಮಿ ಇವತ್ತಿದೆ, ಏನು ಸರ್ಕಾರಿ ಭೂಮಿ. ಆ ಭೂಮಿಯಲ್ಲಿ 700 ಎಕರೆ ರೈತರಿಗೆ ನೀವು ಘೋಷಣೆ ಮಾಡಬೇಕು, ಪರಿಹಾರ ಕೊಡ್ತೀವಿ ಅಂತ. ಇಲ್ಲ ಅಂತೇಳಿದ್ರೆ ನಿಮಗೆ ನಾವು ಎಚ್ಚರಿಕೆ ಕೊಡ್ತೀವಿ ಈ ರೈತ ಸಂಘದಿಂದ ಮತ್ತು ನಮ್ಮ ಬಗರುಕುಂ ಸಾಗುವಳಿ ಹೋರಾಟ ಸಮಿತಿ ಮತ್ತು ಕೆ.ಎಚ್.ಬಿ. ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯಿಂದ ಎಚ್ಚರಿಕೆ ಕೊಡ್ತೀವಿ. ನಾವು ನಮ್ಮ ಪರಿಹಾರ ಸಿಗೋ ತನಕ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ಇಲ್ದಿದ್ರೇನು ರೈತರು ಬದುಕ್ತಾರೆ, ಮುಖ್ಯಮಂತ್ರಿ ಇಲ್ದಿದ್ರೇನು ಬದುಕ್ತಾರೆ. ಆದರೆ ರೈತರಿದ್ರೆ, ರೈತರು ಇಲ್ದಿರ ಇದ್ದರೆ ಏನು ತಿಂತಾರೆ ಇವರು? ಊಟ ಮಾಡ್ತಾರೆ ಇವರು? 40-50 ವರ್ಷಗಳಿಂದ ಅವ್ರ ಶ್ರಮ, ಅವ್ರ ರಕ್ತನೇ ಅವ್ರು ಸುರಿದು ಆ ಭೂಮಿನ ಉಳಿಸ್ಕೊಂಡು ಬಂದವ್ರೆ. ಇವತ್ತು ಏಕಾಏಕಿ ಅವ್ರನ್ನ ಕಿತ್ಕೊಂಡ್ಬಿಟ್ರೆ ಅವ್ರು ಯಾವ ದಾರಿ ಇಟ್ಕೊಂಡು ಹೋಗ್ಬೇಕು? ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ರೈತರನ್ನ ಕಷ್ಟನ ತಿಳ್ಕೊಂಡು ಅವ್ರಿಗೆ ಭೂಮಿ ಕೊಡಬೇಕು. ಏನು ಪರಿಹಾರ ಇಲ್ದಿರ ಬಂದು ಬುಲ್ಡೋಜರ್ಗಳು ಹೊಡಿತಾ ಇದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು?
56 60 ವರ್ಷದಿಂದ ಅವ್ರು ದುಡ್ಕೊಂಡು ಬಂದು ಇವತ್ತು ಅವರು ಏಕಾಏಕಿ ಏನು ಕೊಡ್ತೀರ ಅವ್ರನ್ನ ಕಳಿಸ್ಬಿಟ್ರೆ ಅವ್ರು ಎಲ್ಕ್ ಹೋಗ್ಬೇಕು ಇವಾಗ ಭೂಮಿ? ಆದ್ದರಿಂದ ನಾವು ಈ ಹೋರಾಟನ ವಿಧಾನಸೌಧ ಗಂಟ ಆಗಲಿ ಕರ್ಕೊಂಡು ಹೋಗ್ತೀವಿ, ಈ ಭೂಮಿನ ಮಾತ್ರ ಬಿಡಲ್ಲ.
ಕಾರ್ಮಿಕ ಮತ್ತು ರೈತ ಸಂಘಟನೆಗಳಿಂದ ಸುಮಾರು 60 ವರ್ಷಗಳಿಂದ ಕೂಡ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ನಾವು. ಇವತ್ತು ಈ ಪ್ರದೇಶದಲ್ಲಿ ಭೂಮಿಯನ್ನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಯಾವುದೇ ಪರಿಹಾರವನ್ನು ನೀಡಿಲ್ಲ. ಆ ಪರಿಹಾರಕ್ಕೆ ತಕ್ಕಂತೆ ಇವತ್ತು ಏನು ಲೇಔಟ್ಗಳನ್ನು ಮಾಡಿದ್ದಾರೆ, ಆ ಲೇಔಟಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ವಸತಿಹೀನರು ಎಷ್ಟು ಜನ ಇದ್ದಾರೆ, ಆ ವಸತಿಹೀನರಿಗೂ ಕೂಡ ಅಲ್ಲಿ ವಸತಿಯನ್ನು ಕೊಡುವಂಥ ಪರಂಪರೆ ಪಂಚಾಯಿತಿಗಳ ಮೂಲಕವಾಗಿ ಹೋಗಬೇಕು. ಮತ್ತು ಇವತ್ತು ಏನು ಅರ್ಜಿಗಳನ್ನು ಹಾಕಿದ್ದಾರೆ 50, 53 ಅಂಥೇಳಿ, ಆ ಅರ್ಜಿಗಳನ್ನು ಹಾಕಿ ಅಂತ ಹೇಳಿರೋದು ಸರ್ಕಾರನೇ.
ಆದರೆ ಕೋರ್ಟ್ಗೆ ಹೋಗಿದ್ದೀವಿ ನಾವು, ಹೋದ್ರೂ ಸಹ ಇವತ್ತು ಅದನ್ನು ಪರಿಗಣನೆ ಮಾಡ್ತಾಯಿಲ್ಲ.
1954, 55ರಿಂದ 1964ರ ರೆವಿನ್ಯೂ ಆ್ಯಕ್ಟ್ ತಿದ್ದುಪಡಿ ಮಾಡಾದಾಗಿನಿಂದ ಕೂಡ ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಭೂಮಿ ಕೊಡ್ತೀವಿ, ಯಾರು ಭೂಮಿಗೆ ಹಕ್ಕುಪತ್ರ ಕೊಡಲಿಲ್ಲ ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ ಅಂತೇಳಿ ಜನ ಯಾವತ್ತೂ ಕೂಡ ಕೇಳಲಿಲ್ಲ.
ಅದರಿಂದ ನಾವು ಕೋರ್ಟಿಗೆ ಹೋಗಿರೋ ರೈತರು ಕೂಡಲೇ ಪರಿಹಾರ ಮಾಡಿ ಹಾಕ್ಕೊಟ್ರೆ ಮಾಡ್ತಾರೆ.
ಬಂದಂಥ ಎಲ್ಲ ಸರ್ಕಾರಗಳೇ ಹೇಳಿದ್ದು, ಎಲ್ಲ ರೆವಿನ್ಯೂ ಮಿನಿಸ್ಟ್ರುಗಳು ಕೂಡ ಈ 50 ವರ್ಷಗಳಲ್ಲಿ ಆಶ್ವಾಸಗಳನ್ನು ಕೊಡ್ತಾನೇ ಇದ್ದಾರೆ, ರೈತರ ಅರ್ಜಿಗಳು ಹಾಕ್ತಾನೇ ಇದ್ದಾರೆ, ಕೋರ್ಟ್ಗಳಲ್ಲಿ ರಕ್ಷಣೆ ತಗೊಂಡು ಬಂದೇ ಇದ್ದಾರೆ. ಇವತ್ತು ಕೂಡ ಒಂದು ಹೈಕೋರ್ಟಲ್ಲಿ ಒಂದು ಆರ್ಡರ್ ಮಾಡಿದ್ದಾರೆ. ಒಬ್ಬರಿಗೆ ಆರ್ಡರ್ ಮಾಡಿದರೂ ಕೂಡ ಆ ಪ್ರದೇಶದಲ್ಲಿ ಯಾರೆಲ್ಲ ಭೂಮಿನಲ್ಲಿ ಬೇಸಾಯ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಹಕ್ಕುಪತ್ರ ಕೊಟ್ಟಂಗೇನೆ ಅಂತೇಳಿ ಹೈಕೋರ್ಟ್ ಆದೇಶ ನೀಡಿದೆ. ಭಾಳ ಮುಖ್ಯವಾಗಿ ಇವತ್ತು ನಾವು ಪಂಚಾಯಿತಿ ಮುಂದ್ಗಡೆ ಯಾಕೆ ಪ್ರೋಗ್ರಾಮ್ ಹಾಕಿದ್ದೀವಿ ಅಂದರೆ, ಈ ಪಂಚಾಯಿತಿಯ ಜವಾಬ್ದಾರಿ ಜಾಸ್ತಿ ಇದೆ. ಚುನಾಯಿತ ಪ್ರತಿನಿಧಿಗಳು ಮತ್ತು ಅಧ್ಯಕ್ಷರುಗಳು ಕೂಡ ಇಲ್ಲಿನ ಲೇಔಟ್ ಮಾಡಿರ್ತಕ್ಕಂಥ ಜಾಗಕ್ಕೆ ಸೈಟ್ಗಳು ತಗೊಂಡಿರೋರಿಗೆ ಈ ಖಾತಾ ಕೊಡೋದು ಯಾರು? ಪಂಚಾಯಿತಿಯ ಅಧ್ಯಕ್ಷರು. ಹಾಗಾದರೆ ಪಂಚಾಯಿತಿಯ ಅಧ್ಯಕ್ಷರಿಗೂ ಮತ್ತು ಇಲ್ಲಿನ ಚುನಾಯಿತ ಪ್ರತಿನಿಧಿಗಳಿಗೂ ಸಂಬಂಧ ಇಲ್ವಾ? ಆ ಸಂಬಂಧವನ್ನು ನೀವು ಯಾವ ರೀತಿ ನಮ್ಮ ಈ ಹೋರಾಟ ಸಮಿತಿಗೆ ಬೆಂಬಲ ಕೊಡ್ತೀರಾ? ಆ ಹೋರಾಟ ಸಮಿತಿಗೆ ಬೆಂಬಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಪಂಚಾಯಿತಿಯ ಅಧ್ಯಕ್ಷರಾಗಿ ಮತ್ತು ಸದಸ್ಯರುಗಳಾಗಿ ಈ ಭಾಗದ ಗ್ರಾಮೀಣ ರೈತರಿಗೆ ನೀವು ಯಾವ ರೀತಿ ಪರಿಹಾರಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ? ಮತ್ತು ಇನ್ನು ಮುಂದೆ ಪಂಚಾಯಿತಿಯ ಅಭಿಪ್ರಾಯ ಇಲ್ದಿರ ನೀವು ಲೇಔಟ್ಗಳು ಮಾಡಿರೋದ್ರಿಂದ ಈ ಲೇಔಟ್ ಅಕ್ರಮ ಸಕ್ರಮ ಅಂತೇಳಿ ಕೂಡ ಹೇಳಬೇಕಲ್ವಾ? ಆ ನಿಟ್ಟಲ್ಲೂ ಕೂಡ ಇವತ್ತು ಪಂಚಾಯಿತಿಯ ಅಧ್ಯಕ್ಷರಿಗೆ ಮನವಿಯನ್ನು ನಾವು ಕೊಡ್ತೀವಿ.
ಕೋರ್ಟಲ್ಲಿ ಆದೇಶ ಆಗಿರೋದನ್ನು ಕಮಿಟಿನಲ್ಲಿ ಮಾಡಿ ಅಂತ ಆದೇಶ ಕೊಟ್ಟಿದೆ. ಆದರೆ ಕಮಿಟಿಯಲ್ಲಿ ಮಾಡ್ದಿರೇ ಪೆಂಡಿಂಗ್ ಮಡಗ್ತಾ ಇದ್ದಾರೆ ತಹಸೀಲ್ದಾರು ಮತ್ತು ಅಧ್ಯಕ್ಷರು, ಕಮಿಟಿ ಅಧ್ಯಕ್ಷರೆಲ್ಲನೂ. 18 ಕಿಲೋಮೀಟ್ರು 1998ನಲ್ಲಿ ಹಾಕಿರೋ ಇದು ಅಪ್ಲಿಕೇಶನ್ 53 ಹಾಕಿರೋದು.
ಇದು 14-18 ಕಿಲೋಮೀಟ್ರ್ ಬಂದಿರೋದು 2008ರಿಂದ 14ವರೆಗೂ ಬಂದಿರೋದು. ಅದು ಅನ್ವಯಿಸೋದಿಲ್ಲ. ಹೈಕೋರ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ ನಮಗೆ ಕಮಿಟಿಯಲ್ಲಿ ಮಡಗಿ ಇವರಿಗೆ ಕೊಡಿ ಅಂತ ಹೇಳಿದ್ದಾರೆ. ಕಮಿಟಿಯಲ್ಲಿ ಇದು ಮಾಡ್ತಾಯಿಲ್ಲ, ಸಹಕಾರ ಮಾಡ್ತಾಯಿಲ್ಲ. 18 ಕಿಲೋಮೀಟ್ರ್ ಅಂದ್ಬಿಟ್ಟು ಅದನ್ನೇ ಇದು ಮಾಡ್ತಾಯಿದ್ದಾರೆ. ಮತ್ತು ನಾವು ಕೋರ್ಟ್ಗೆ ಹೋಗಿದ್ದೀವಿ, ಅಪೀಲ್ ಹೋಗಿದ್ದೀವಿ. ಆಗ ಕೋರ್ಟಲ್ಲಿ ನಮಗೆ ಈ ಸಾರಿ ಅದು ಏನು ಸಿಗ್ತದೋ ನೋಡಿ ಮುಂದೆ ಇದು ಮಾಡ್ತೀವಿ.